ನಮಸ್ಕಾರ, ನನ್ನ ಹೆಸರು ಭೀಮಾಶಂಕರ್ ಅಂತೇಳಿ. ನಾನು ಬರೆದ ಒಂದು ಕವನ ಹೆಣ್ಣು ನಿಮ್ಮ ಮುಂದೆ ವಾಚನ ಮಾಡುತ್ತೇನೆ. ಹೆಣ್ಣು ನೀನಲ್ಲ ಬರಿ ಹೆಣ್ಣು, ಹೆಣ್ಣು ನೀನಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು. ಹೆಣ್ಣು ನೀನಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು. ಹೆಣ್ಣು ಹುಟ್ಟಿದರನ ಬೇಡಿ ನೀವು ಹುಣ್ಣು, ಹೆಣ್ಣು ಹುಟ್ಟಿದರನ ಬೇಡಿ ನೀವು ಹುಣ್ಣು, ಹೆಣ್ಣಿಂದ ತಾನೇ ಬಂದಿರುವನು ಮುಕ್ಕಣ್ಣು. ಹೆಣ್ಣು ನೀನಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು. ಹೆತ್ತವಳು ಕೂಡ ಒಂದು ಹೆಣ್ಣು, ಹೆತ್ತವಳು ಕೂಡ ಒಂದು ಹೆಣ್ಣು, ಅವಳಿಲ್ಲದಿದ್ದರೆ ನಿನ್ನ ಬಾಯಿಗೆ ಮಣ್ಣು. ತಾಯಿ ಪ್ರತಿರೂಪ ಅಕ್ಕ ತಾನೇ ಹೆಣ್ಣು, ಮಡದಿಯಾಗಿ ಮತ್ತೆ ಬರುವಳು ಹೆಣ್ಣು. ಹೆಣ್ಣು ನೀನಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು. ಜಗವೆಲ್ಲ ಬೆಳಗಿರುವುದು ಈ ಹೆಣ್ಣಿಂದ, ಕಣ್ಣು ತೆರೆದು ನೋಡೊಮ್ಮೆ ಅವಳಂದ. ಜಗವೆಲ್ಲ ಬೆಳಗಿರುವುದು ಈ ಹೆಣ್ಣಿಂದ, ಕಣ್ಣು ತೆರೆದು ನೋಡಮ್ಮವಳಂದ. ಹೆಣ್ಣೆ ನೀನಿದ್ದರೆ ನಮ್ಮ ಬಾಳು ಸ್ವಚ್ಛಂದ, ಏನಾದರೂ ತಪ್ಪಾದರೆ ಕ್ಷಮಿಸು ನಮ್ಮಿಂದ, ಏನಾದರೂ ತಪ್ಪಾದರೆ ಕ್ಷಮಿಸು ನಮ್ಮಿಂದ. ಹೆಣ್ಣು ನೀನಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು. ಕರ ಮುಗಿದು ಬೇಡುವೆ ನಿಮಗೆಲ್ಲ, ಜರಿದು ನುಡಿಯದಿರಿ ಹೆಣ್ಣು ಮಕ್ಕಳಿಗೆಲ್ಲ. ಕರ ಮುಗಿದು ಬೇಡುವೆ ನಿಮಗೆಲ್ಲ, ಜರಿದು ನುಡಿಯದಿರಿ ಹೆಣ್ಣು ಮಕ್ಕಳಿಗೆಲ್ಲ. ಅವಳಿಲ್ಲದೆ ನಮಗೆ ಗತಿಯಿಲ್ಲ, ತಿಳಿದು ನೋಡಿದರೆ ಯಾರು ಮೇಲಿಲ್ಲ, ತಿಳಿದು ನೋಡಿದರೆ ಯಾರು ಮೇಲಿಲ್ಲ. ಹೆಣ್ಣು ನೀನಲ್ಲ ಬರಿ ಹೆಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು, ನೀನಿದ್ದರೆ ದಿನ ತೆರೆಯುವುದು ಜಗ ಕಣ್ಣು.